ನಿಮ್ಮ ಮಕ್ಕಳಿಗಾಗಿ ನೀವು ಸಂಕಲ್ಪ ಮಾಡಿ. ಈಗ ಹೊಸ ವರ್ಷ. ನೀವೆಲ್ಲರೂ ಹೊಸ ವರ್ಷದಲ್ಲಿ ಏನೇನು ಮಾಡಬೇಕು ಅಂತ ನಿರ್ಣಯ ಮಾಡಿಕೊಂಡಿದ್ದೀರಾ ಅಥವಾ ಮಾಡಿಕೊಳ್ತಿದ್ದೀರಾ? ಮತ್ತೆ ನಿಮ್ಮ ಮಕ್ಕಳ ಬಗ್ಗೆ ಏನು ನಿರ್ಣಯಗಳನ್ನು ತೆಗೆದುಕೊಂಡಿದ್ದೀರಿ? ತಂದೆ ತಾಯಿಯನ್ನು ನೋಡಿಯೇ ಮಕ್ಕಳು ಕಲಿಯುತ್ತಾರೆ. ಅವರು ಹೇಳಿಕೊಟ್ಟದ್ದನ್ನು ಸಹ ಕಲಿಯುತ್ತಾರೆ. ಹಾಗಾಗಿ ಅವರಿಗೆ ಹೊಸ ವರ್ಷದಲ್ಲಿ ತೆಗೆದುಕೊಳ್ಳಬೇಕಾದ ನಿರ್ಣಯಗಳ ಬಗ್ಗೆ ಅವರಿಗೆ ತಿಳಿಯ ಹೇಳಿ. ಇದು ಮಕ್ಕಳಿಗಷ್ಟೇ ಅಲ್ಲ, ಮನೆಯ ಹಿರಿಯರಿಗೂ ಕೂಡ ಬಹಳ ಸಂತೋಷವನ್ನು ಕೊಡುತ್ತದೆ. ಸಾಮಾನ್ಯವಾಗಿ ಮಕ್ಕಳು ಬೇಗ ಏಳುವುದಿಲ್ಲ, ಬೇಗ ಮಲಗುವುದೂ ಇಲ್ಲ. ಆಹಾರ, ನಿದ್ದೆ ಎಲ್ಲಕ್ಕೂ ಒಂದು ಸಮಯವಿದೆ. ಸರಿಯಾಗಿ ನಿದ್ದೆ ಮಾಡದಿದ್ದರೆ ಏನೇನು ತೊಂದರೆಗಳು ಆಗುತ್ತದೆಯೋ ಅವರಿಗೆ ತಿಳಿಸಿ ಹೇಳಿ. ಸಮಯಕ್ಕೆ ಸರಿಯಾಗಿ ಮಲಗುವಂತೆ ಅವರಿಗೆ ತಿಳಿಯ ಹೇಳಿ. ಮಕ್ಕಳಲ್ಲಿ ಯಾವುದಾದರೂ ಒಳ್ಳೆಯ ಅಭ್ಯಾಸವನ್ನು ಬೆಳೆಸಿ. ಉದಾಹರಣೆಗೆ ಓಡುವುದು, ಆಟಗಳನ್ನು ಆಡುವುದು ಇರಬಹುದು. ಮುಂದೊಂದು ದಿನ ಅವರು ಒಳ್ಳೆಯ ಕ್ರೀಡಾಪಟುವೂ ಆಗಬಹುದು. ಅದಕ್ಕಾಗಿ ಅವರನ್ನು ಪ್ರೋತ್ಸಾಹಿಸಿ. ಸಣ್ಣ ಸಣ್ಣ ಬಹುಮಾನಗಳನ್ನು ಅದರಿಂದ ಅವರಿಗೆ ಪ್ರೋತ್ಸಾಹ ಸಿಕ್ಕಂತಾಗುತ್ತದೆ. ಅದನ್ನೇ ಬೆಳೆಸಿಕೊಂಡರೆ ಪರಿಣಿತರೂ ಆಗಬಹುದು. ಇತ್ತೀಚಿನ ಮಕ್ಕಳಿಗೆ ಮೊಬೈಲ್ ಒಂದು ಗೀಳಾಗಿದೆ. ಅವರು ಸದಾ ಮೊಬೈಲ್ನಲ್ಲೇ ಮುಳುಗಿರದೆ ಇತರ ಚಟುವಟಿಕೆಗಳ ಬಗ್ಗೆಯೂ ಗಮನ ಹರಿಸುವಂತೆ ಮಾಡಿ. ಅವರಿಗೆ ಖ್ಯಾತ ವ್ಯಕ್ತಿಗಳ ಜೀವನ ಚರಿತ್ರೆ ತಿಳಿದುಕೊಳ್ಳಲು, ಓದಲು ಪುಟ್ಟ ಪುಟ್ಟ ಪುಸ್ತಕಗಳನ್ನು ಕೊಡಿ. ಅವರ ಜೀವನ ಕ್ರಮದಿಂದ ಇವರು ಪ್ರಭಾವಿತರಾಗಬಹುದು. ಅವರಂತೆ ಆಗಲು ಪ್ರಯತ್ನಿಸಬಹುದು. ಯಾವುದಾದರೂ ಕೆಲಸದಲ್ಲಿ ಸೋಲಾದರೆ ಮಕ್ಕಳು ಕಂಗೆಡುತ್ತಾರೆ. ಆಟಗಳಲ್ಲಾಗಲಿ ಕೆಲಸಗಳಲ್ಲಾಗಲಿ ಪಾಲ್ಗೊಳ್ಳುವುದು ಮುಖ್ಯ. ಸೋಲು ಗೆಲುವು ಮುಖ್ಯವಲ್ಲ ಅಂತ ಅವರಿಗೆ ತಿಳಿಸಿ ಹೇಳಿ. ಅದರಿಂದ ತಾವು ಯಾವುದರಲ್ಲಾದರೂ ಸೋತರೂ ತಂದೆ ತಾಯಿ ತಮ್ಮನ್ನು ಏನೂ ಅನ್ನುವುದಿಲ್ಲ ಎಂಬ ಧೈರ್ಯ ಅವರಿಗೆ ಬರುತ್ತದೆ. ಸಮಯ, ತಿಂಡಿ, ಹಣ ಹೇಗೆ ಪ್ರತಿಯೊಂದರಲ್ಲೂ ಅವರ ಅವರಿಗೆ ಅವರ ನಿಲುವುಗಳು ಇರುತ್ತವೆ ಎಂದು ಅದರ ಪ್ರಕಾರ ನಡೆದುಕೊಂಡರೆ ಯಾವುದೇ ಸಮಸ್ಯೆಗಳು ಬರುವುದಿಲ್ಲವೆಂದು ಅವರಿಗೆ ತಿಳಿಸಿ ಹೇಳಿ. ಹೊಸ ವರ್ಷ ಬಂದಾಗ ಅವರಿಗೆ ಸ್ವಲ್ಪ ಹಣ ಕೊಟ್ಟು ಅಗತ್ಯವಾಗಿದ್ದಕ್ಕೆ ಮಾತ್ರ ಖರ್ಚು ಮಾಡಬೇಕೆಂದು ಅವರಿಗೆ ತಿಳಿಸಿ. ಅವರಿಗೆ ಕೆಲವು ಕೆಲಸಗಳನ್ನು ಕೊಟ್ಟು ಒಂದು ದಿನದಲ್ಲಿ ಅವನ್ನು ಅವರು ಹೇಗೆ ಮಾಡುತ್ತಾರೆಂದು ನೋಡಿ. ಅದರಲ್ಲಿ ತಪ್ಪುಗಳಿದ್ದರೆ ತಿದ್ದಿ, ಹೀಗಲ್ಲ ಹಾಗೆ ಎಂದು ಹೇಳಿಕೊಡಿ. ದೋಷಗಳಿದ್ದರೆ ಸರಿಪಡಿಸುವ ರೀತಿ ಹೇಳಿಕೊಡಿ. ಸಮಯದ ಸದ್ವಿನಿಯೋಗವನ್ನು ಹೇಗೆ ಮಾಡಬೇಕೆಂದು ಹೇಳಿ. ಒಂದೆರಡು ಬಾರಿ ತಪ್ಪಿದರೂ ನಂತರ ಅವರೇ ತಿದ್ದಿಕೊಳ್ಳುತ್ತಾರೆ. ಇದೇ ಮುಂದೆ ಅವರ ಜೀವನದಲ್ಲೂ ಶಿಸ್ತು ಬೆಳೆಸಿಕೊಳ್ಳಲು ರೂಢಿಯಾಗುತ್ತದೆ. ಧನ್ಯವಾದಗಳು.